ಕೊಪ್ಪಳ ಜಿಲ್ಲೆಯ ಕುಷ್ಟಗಿ - ತಳಕಲ್ಲ ಮಾರ್ಗದಲ್ಲಿ ನೂತನವಾಗಿ ನಿರ್ಮಿಸಲಾದ ರೈಲು ಸಂಚಾರಕ್ಕೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ಇಂದು ಹಸಿರು ನಿಶಾನೆ ತೋರಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ಶಾಸಕರಾದ ದೊಡ್ಡನಗೌಡ ಪಾಟೀಲ, ಬಸವರಾಜ ರಾಯರೆಡ್ಡಿ, ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ಮತ್ತು ರೈಲ್ವೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸದಾ ಬೆಳಗಲಿ, ಜ್ಞಾನವೆಂಬ ಜ್ಯೋತಿಯಿಂದ ಅಜ್ಞಾನದ ಅಂಧಕಾರ ತೊಲಗಲಿ ಅಂತ ಹೇಳ್ಬಿಟ್ಟು ಎಲ್ಲ.
ಬಳಿಕ ವಿ.ಸೋಮಣ್ಣ, ರೈಲ್ವೆ ವಲಯ ಅಭಿವೃದ್ಧಿಯಾದರೆ ಮಾತ್ರ ದೇಶ ಪ್ರಗತಿ ಸಾಧ್ಯ. ರಾಜ್ಯ ವಿವಿಧ ಭಾಗಗಳಲ್ಲಿ ನೂತನ ರೈಲ್ವೆ ಸಂಪರ್ಕಗಳನ್ನು ಕಲ್ಪಿಸಲು ಕೇಂದ್ರ ಸರ್ಕಾರ ಚಿಂತನೆ ನಡೆಸುತ್ತಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಮನ್ವಯತೆಯಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಮುಂದಾಗಬೇಕು ಎಂದರು. ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭಿವೃದ್ಧಿ ಸರ್ಕಾರದ ಆದ್ಯತೆಯಾಗಿದೆ. ದೇಶದ ಎಲ್ಲಾ ರೈಲು ಮಾರ್ಗಗಳ ವಿದ್ಯುದೀಕರಣ ಪ್ರಕ್ರಿಯೆ ಪ್ರಗತಿಯಲ್ಲಿದ್ದು, ಕುಷ್ಟಗಿ ಹಾಗೂ ತಳಕಲ್ ಮಾರ್ಗವನ್ನು ಸಹ ವಿದ್ಯುದೀಕರಣ ಮಾಡಲಾಗುವುದು ಎಂದು ಹೇಳಿದರು.
41 ಮತ್ತೆ 84 ಇಷ್ಟು ಕೋಟಿ ರೂಪಾಯಿಗಳನ್ನ ಈ ಭಾಗಕ್ಕೆ ಕೊಡ್ತಾ ಇದ್ದೀವಿ. ಕಡೂರು, ಚಿಕ್ಕಮಗಳೂರು, ಸಕಲೇಶಪುರಕ್ಕೆ 88 ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಭಾರತ ಸರ್ಕಾರ 100ಕ್ಕೆ 100 ಮಾಡ್ತಾ ಇರೋದು.
ಸಚಿವ ಶಿವರಾಜ ತಂಗಡಗಿ, ಕಲ್ಯಾಣ ಕರ್ನಾಟಕ ಪ್ರದೇಶಗಳ ಅಭಿವೃದ್ಧಿ ಕಾರ್ಯಗಳಿಗೆ ರಾಜ್ಯ ಸರ್ಕಾರ ಸದಾ ಸಿದ್ಧವಾಗಿದೆ. ಕೇಂದ್ರದ ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನಕ್ಕೆ ರಾಜ್ಯ ಸರ್ಕಾರ ಎಲ್ಲಾ ರೀತಿಯ ಸಹಕಾರ ನೀಡಲಿದೆ ಎಂದು ತಿಳಿಸಿದರು.
ರಾಯರೆಡ್ಡಿ ಸಾಹೇಬರು ಇದಕ್ಕೆ ಕರ್ನಾಟಕ ಸರ್ಕಾರದ 50%, ಕೇಂದ್ರ ಸರ್ಕಾರದ 50%, 50-50 ಅನುಪಾತದೊಳಗ ದುಡ್ಡು ಕೊಡುವಂತ ಕೆಲಸವನ್ನ ಮಾಡಿದ್ವಿ. ಈ ಯೋಜನೆ ಕನಿಷ್ಠ 1922.34 ಕೋಟಿ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ಶೈಲಜಾ ಬಾಗ್ಲಿ, ಬಹುವರ್ಷಗಳ ಬೇಡಿಕೆಯ ನಂತರ ನಮ್ಮ ಪ್ರದೇಶಕ್ಕೆ ರೈಲ್ವೆ ಸಂಪರ್ಕ ದೊರೆತಿರುವುದು ಸಂತಸ ತಂದಿದೆ ಎಂದರು.
ಅಂತೂ ಇವಾಗ ಅನುಕೂಲ ಮಾಡಿದಾರ. ಹುಬ್ಳಿಲಿಂದ ನಾವು ಹೋದ್ರೆ ಸಾಕಷ್ಟು ಸರಿ ದಾರಿ ಅದ, ಇನ್ನು ಮುಂದೆ ದಾರಿ ಅದಕ್ಕೆ ಹೋಗಕ್ ಅನುಕೂಲ ಮಾಡ್ತಾರ ಅಂತ ನನಗ್ ಭರವಸೆ ಅದ. ಬಟ್ ಏನಂದ್ರ ಇನ್ನು ಬೆಂಗಳೂರ್ಗ್ ಹೋಗ್ಬೇಕ ಡೈರೆಕ್ಟ್ ಇಲ್ಲ. ಸದ್ಯಕ್ಕೆ ಇಲ್ಲಿ ಏನಾವ್ ಮುಂದಾದ್ರ ಡಿಪಾರ್ಟ್ಮೆಂಟ್ ಆಗ್ಲಿ, ನಮ್ಮ ಅಧಿಕಾರಿಗಳಾಗ್ಲಿ, ನಮ್ಮ ಶಾಸಕರಾಗ್ಲಿ ಮುಂದೆ ಅದನ್ನ ಅವಕಾಶ ಮಾಡಿ ಕೊಡ್ತಾರ ಅಂತ ನಾನು ಭರವಸೆ ಇಟ್ಕೊಂಡಿದ್ದೀನಿ.
ಮತ್ತೋರ್ವ ಸ್ಥಳೀಯರಾದ ಪರಿಮಳ, ರಸ್ತೆ ಸಾರಿಗೆ ಮೂಲಕ ದೂರ ದೂರಿಗೆ ಪ್ರಯಾಣ ಬೆಳೆಸಲು ತೊಂದರೆಯಾಗುತ್ತಿತ್ತು. ರೈಲ್ವೆ ಸಂಪರ್ಕದಿಂದ ಸಂಚಾರದ ಸಮಸ್ಯೆಗಳು ಬಗೆಹರಿಯಲಿವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ತುಂಬಾ ಒಳ್ಳೇದಾಯ್ತ್ರಿ. ನಾವ್ ಟ್ರೈನಿಗೆ ಬರೇ ಕೇಳೋದಷ್ಟೇ ಆಗ್ತಿತ್ರಿ, ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಂತ. ಇಲ್ಲಿ ನಮ್ಮ ಆಡವ ಜಾಗದಾಗ ಆಗ್ಯದಲ್ಲ, ನಮಗ ತುಂಬಾ ಬಾಳ ಖುಷಿ ಆಗ್ಯದ ರೀ.
ಮತ್ತೋರ್ವ ನಿವಾಸಿ ಶರಣಗೌಡ, ಈ ಭಾಗದ ಜನರು ದೂರದ ಊರುಗಳಿಗೆ ಪ್ರಯಾಣಿಸಲು ಬಸ್ ಸಂಚಾರ ದುಬಾರಿಯಾಗಿತ್ತು. ರೈಲ್ವೆ ದರ ಕಡಿಮೆ ಇರುವುದರಿಂದ ಸಂಚಾರದ ವೆಚ್ಚ ಕಡಿಮೆಯಾಗಲಿದೆ ಎಂದು ಹೇಳಿದರು.
ಯಾಕಂದ್ರೆ ಇಲ್ಲಿಂದ ಸುಮಾರು ಒಂದು 160ರಿಂದ 170 ಕಿಲೋಮೀಟರ್ ಹುಬ್ಬಳ್ಳಿ ಇರೋದು. ಹಾಗಾಗಿ ಸುಮಾರು 3 ಪಟ್ಟು ಹಣವನ್ನ ಉಳಿಸುವಂತ ನಿಟ್ಟಿನಲ್ಲಿ ಕೇಂದ್ರ ಇಲಾಖೆ ನಮಗೆ ಬಹಳಷ್ಟು ಹೆಲ್ಪ್ ಮಾಡಿದೆ. ಅವರ ಈ ಒಂದು ಘನ ಕಾರ್ಯಕ್ಕೆ ಸಮಸ್ತ ಕುಷ್ಟಗಿ ನಾಗರಿಕರು, ಅಕ್ಕಪಕ್ಕ ಬಂದಿರತಕ್ಕಂಥ ನಾಗರಿಕರು ಕೂಡ ಆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀವಿ.